ಈ ಊರಿನ ಮಂದಿ ಹತ್ರ ನಮ್ಮ ಬಗ್ಗೆ ಕೇಳಿ ತಿಳ್ಕೊಳ್ಳಲೇ.
ಈ ಬೇರೆ ಭಾಷೆ ಸಿನಿಮಾ ಎಲ್ಲ ಮಾಡೋದರ ಹಿನ್ನೆಲೆಯಲ್ಲಿ ಕನ್ನಡದ ಸಿನಿಮಾಗಳನ್ನು ಕಂಪ್ಯಾರಿಟಿವ್ಲಿ ನೋಡಿದಾಗ, ಅದರಲ್ಲೂ ದೇಸಾಯಿ ಅಂತ ಸಿನಿಮಾ ನೋಡಿದಾಗ ನಿಮಗೇನು ಅನಿಸ್ತದೆ?
ಫಸ್ಟ್ ನಾನು ಕ್ಯಾರೆಕ್ಟರ್ ಕೇಳಿದಾಗೆ ತುಂಬ ಇಷ್ಟ ಆಯ್ತು ಸರ್. ಇಂಥ ಪವರ್ಫುಲ್ ಕ್ಯಾರೆಕ್ಟರ್ ಇಷ್ಟು ಸಣ್ಣ ವಯಸ್ಸಿಗೆ ಸಿಗೋದು ಗ್ರೇಟ್ ಸರ್. ಮತ್ತು ಅದರಲ್ಲೂ ಇಷ್ಟು ಎಲ್ಲ ದೊಡ್ಡ ಸೀನಿಯರ್ ಆ್ಯಕ್ಟರ್ಸ್ಗಳ ಜೊತೆ ಸ್ಕ್ರೀನ್ ಶೇರ್ ಮಾಡೋದಂದ್ರೆ ಇನ್ನೂ ಅದೃಷ್ಟ ಅಲ್ಲ ಸರ್.
ಮಾತಾಡೋದು.
ನಲ್ಲಿ ಯಾವಾಗ ರಿಲೀಸ್ ಆದ್ಮೇಲೆ ಆ ಕಾಮೆಂಟ್ಸ್ಗಳನ್ನ ನಾನು ಓದ್ತಾ ಇದ್ರೆ, ಇದನ್ನ ಥಿಯೇಟರ್ ನೋಡ್ಬೇಕಾಗಿತ್ತು, ಥಿಯೇಟರ್ ನೋಡ್ಬೇಕಾಗಿತ್ತು ಅಂತಾರೆ. ಥಿಯೇಟರ್ ಬಂದಾಗ ಅದನ್ನ ನೋಡೋರೇ ಇರಲಿಲ್ಲ.
ಎಲ್ಲರೂ ಮನೆಯಲ್ಲಿ ನಡೆಯುವಂಥ ಇದು ಬರೀ ಸಿನಿಮಾದಲ್ಲಿ ದೇಸಾಯಿ ಮನೆಯಲ್ಲಿ ನಡೆಯುವಂಥ ಕತೆ ಅಲ್ಲ, ಇದು ಪ್ರತಿಯೊಬ್ಬರ ಮನೆಯಲ್ಲಿ ಇರುವಂಥ ಕತೆ ಇದು.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ನಮ್ಮ ಚಾನಲನ್ನು ಇಲ್ಲಿಯವರೆಗೆ ಸಬ್ಸ್ಕ್ರಿಪ್ಷನನ್ನು ಮಾಡದೇ ಇದ್ದರೆ ನೀವು ನಿಮ್ಮ ಹಿತೈಷಿಗಳು ಚಂದಾದಾರರಾಗಿ ಸಬ್ಸ್ಕ್ರಿಪ್ಷನ್ ಮಾಡಿ ಮತ್ತು ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ನಮ್ಮೊಟ್ಟಿಗೆ ಬೆಂಗಾವಲಾಗಿ ನಿಲ್ಲುವ ಒಂದು ಪುಣ್ಯ ಕಾರ್ಯದಲ್ಲಿ ನೀವು ಭಾಗವಹಿಸ್ಬೋದು. ದಯವಿಟ್ಟು ಗಮನಿಸಿ. ಇವತ್ತಿನ ಚಿತ್ರರಂಗದ ಒಟ್ಟು ಒಂದು ಡೋಲಾಯಮಾನವಾದಂಥ ಸ್ಥಿತಿಯಲ್ಲಿ ಒಂದು ಕೌಟುಂಬಿಕವಾದಂಥ, ಅದರಲ್ಲೂ ಉತ್ತರ ಕರ್ನಾಟಕದ ಮಣ್ಣಿನ ಮತ್ತು ಬದುಕಿನ ಅತ್ಯಂತ ಅಪರೂಪದ ಈ ವಾಡೆ ಅಥವಾ ದೇಸಾಯಿ ಕುಟುಂಬ ಅಂತ ನಾವೇನು ಕರಿತೇವೆ, ಅದರ ಅಂತರಂಗದ ಕಥೆಯನ್ನು ತನ್ನ ಹೊಕ್ಕುಳು ಬಳ್ಳಿಯಾಗಿ ಸ್ವೀಕರಿಸಿದ ದೇಸಾಯಿ ಅಂತ ಒಂದು ಸಿನಿಮಾ ಬರ್ತಾ ಇದೆ. ಬಾಗಲಕೋಟೆಯ ಸುತ್ತಮುತ್ತ ಸಂಪೂರ್ಣ ಚಿತ್ರೀಕರಣವನ್ನು ಮಾಡುವ ಮಾಡದೆ ಮಾಡಿರುವಂಥದ್ದು, ಉತ್ತರ ಕನ್ನಡದ ಗಂಡು ಭಾಷೆಯನ್ನು ತನ್ನ ಒಂದು ಸಂಮೋಹನಕ್ಕೆ ಬಳಸಿಕೊಂಡದ್ದು. ಅದಕ್ಕಿಂತ ಮುಖ್ಯವಾಗಿ ಮಹಾಂತೇಶ್ ವಿ ಚೋಳಚ್ಚಗುಡ್ಡ ಅನ್ನುವಂಥ ಒಬ್ಬ ವ್ಯಕ್ತಿ ಸಿನಿಮಾ ನಟನಾಗಿ ಒಂದೆರಡು ದಶಕದ ಹಿಂದೆ ಕೆಲವು ಕಾಲ ನಮ್ಮ ಮಧ್ಯೆ ಇದ್ದವರು. ಆಮೇಲೆ ಅವರು ಮತ್ತೆ ಊರ ಕಡೆ ಹೋದವರು. ಈಗ ಮತ್ತೆ ಸಿನಿಮಾದ ಆಸಕ್ತಿಯಿಂದ ಸದಭಿರುಚಿಯ ಒಂದು ಸಿನಿಮಾವನ್ನು ಉತ್ತರ ಕರ್ನಾಟಕದ ದೇಸಾಯಿ ಕುಟುಂಬದ ಒಳಗಿನ ಮರ್ಮ, ಕೂಡು ಕುಟುಂಬದ ಕಥೆ, ಆ ಕುಟುಂಬದ ಒಳಗಿನ ಒಂದು ಸೌಂದರ್ಯ, ಅದರ ಇಡೀಯದಾದಂಥ ಒಂದು ಉತ್ತರ ಕರ್ನಾಟಕದ ಶೈಲಿಯ ಬದುಕಿನ ಒಂದು ಸಾಂಸ್ಕೃತಿಕವಾದಂಥ ವೈಭವವನ್ನು ಈ ಸಿನಿಮಾದಲ್ಲಿ ತೋರಿಸ್ಬೇಕು ಅಂತ ಹೇಳಿ ಅವರು ನಿರ್ಮಾಪಕರಾಗಿ ಈ ಸಿನಿಮಾವನ್ನು ನಿರ್ಮಾಣ ಮಾಡಿದ್ದಾರೆ. ಇನ್ನು ನಿರ್ದೇಶಕ ನಾಗಿರೆಡ್ಡಿ ಬಹಳ ಅದ್ಭುತವಾದಂಥ ಕ್ರಿಯಾಶೀಲ. ಅದರ ಜೊತೆಗೆ ಹೀರೋ ಪ್ರವೀಣ್, ನಾಯಕಿ ಆರಾಧ್ಯ, ಅದರ ಜೊತೆಗೆ ನಮ್ಮ ನಟನ ಪ್ರಶಾಂತ್, ವರಟ ಪ್ರಶಾಂತ್, ಚಲುವ ರಾಜ್ ಇಂಥ ಹಿರಿಯ ಕಲಾವಿದರು ಇದ್ದಾರೆ. ಈ ಸಿನಿಮಾವನ್ನು ಯಾಕೆ ನನಗೆ ಆಸಕ್ತಿದಾಯಕ ಅಂತ ಅನ್ನಿಸ್ತು ಅಂತಂದರೆ, ನಮ್ಮ ಕುಟುಂಬದ ಒಟ್ಟು ರಚನೆ ಇವತ್ತು ವಿಘಟಿತಗೊಳ್ತಾ ಇದೆ. ನಮ್ಮ ಕೂಡು ಕುಟುಂಬದ ಕಥೆಯಂತೂ ನಾವು ಸಿನಿಮಾದಲ್ಲಷ್ಟೇ ನೋಡಬಹುದು, ಸಮಾಜದಲ್ಲಿ ಇಲ್ಲ. ಮೈಕ್ರೋ ಕುಟುಂಬಗಳು, ಅದರಲ್ಲೂ ಹಿರಿತಲೆಮಾರನ್ನೆಲ್ಲ ನಾವು ಅನಾಥಾಶ್ರಮಕ್ಕೋ ವೃದ್ಧಾಶ್ರಮಕ್ಕೋ ಅಟ್ಟುತ್ತೇವೆ. ಇಂಥ ಒಂದು ಸಂಕ್ರಮಣದ ಸ್ಥಿತಿಯಲ್ಲಿ ಒಂದು ಕೂಡು ಕುಟುಂಬದ ಕಥೆ, ವ್ಯಥೆ, ಮಿತಿ, ಅದರ ಭಾಗ್ಯ, ಸೌಭಾಗ್ಯ, ಸೌಂದರ್ಯ ಇವನ್ನೆಲ್ಲವನ್ನ ಇಟ್ಟುಕೊಂಡು ಒಂದು ಸಮೃದ್ಧವಾದಂಥ ಸಿನಿಮಾವನ್ನು ನಾವು ಕಟ್ಟಿಕೊಟ್ಟಿದ್ದೇವೆ. ಇದು ಈ ಕಾಲಕ್ಕೆ ಹೆಚ್ಚು ಆಕರ್ಷಕವಾದಂಥ ಮತ್ತು ಜನರಿಗೆ ಹೆಚ್ಚು ಅಪರೂಪವಾದಂಥ ಒಂದು ಸಿನಿಮಾ. ಇದನ್ನು ನೋಡಿದರೆ ತಮ್ಮನ್ನು ತಾವು ಅವಲೋಕನ ಮಾಡಿಕೊಳ್ತಾ ತಾವು ಏನನ್ನು ಕಳ್ಕೊಂಡಿದ್ದೇವೆ, ಏನನ್ನು ಪಡ್ಕೋಬೇಕಾಗಿತ್ತು ಅನ್ನುವಂಥ ಒಂದು ಆಲೋಚನೆಗೆ ಈ ಸಿನಿಮಾ ನಿಮ್ಮನ್ನು ಮುಂದೆ ಮಾಡ್ತದೆ, ರಂಜನೆಯನ್ನೂ ಕೊಡ್ತದೆ, ಮನರಂಜನೆಯನ್ನೂ ಕೊಡ್ತದೆ, ಮನಸ್ಸಿಗೂ ಹೃದಯಕ್ಕೂ ಒಂದಿಷ್ಟು ಆಹಾರವನ್ನು ಕೊಡುತ್ತೆ ಅನ್ನೋದು ಈ ಟೀಮಿನ ಅಂಬೋಣ. ಬನ್ನಿ ಅವರೊಟ್ಟಿಗಿನ ಸಂದರ್ಶನದ ಭಾಗವನ್ನು ನೋಡೋಣ. ಸರ್ ನಮಸ್ತೆ, ಎಲ್ಲರಿಗೂ ನಮಸ್ಕಾರ. ದೇಸಾಯಿ ಅನ್ನುವಂಥ ಸಿನಿಮಾ ಮಾಡ್ತಾ ಇದ್ದೀರಿ. ಒಂದು ರೀತಿಯಲ್ಲಿ ಕನ್ನಡ ಚಿತ್ರರಂಗಕ್ಕೆ ಈ ತರದ ಸಿನಿಮಾಗಳು ಬರದೆ ಬಹಳ ಕಾಲ ಆಯ್ತು. ನಾವು ಹಿಂದೆಲ್ಲ ವಿಷ್ಣುವರ್ಧನ್ ಕಾಲದಲ್ಲಿ ಹಿಂದೆ ಚಂದವಳ್ಳಿಯ ತೋಟ ಇರ್ಬೋದು, ಜೇನುಗೂಡು ಇರ್ಬೋದು, ಈ ತರದ ಸಿನಿಮಾಗಳನ್ನೆಲ್ಲ ನೋಡಿದ್ದೆವು. ಬಟ್ ಇದರಲ್ಲಿ ನನಗೆ ಒಂದು ನಿಮ್ಮ ಟ್ರೈಲರು ಮತ್ತೆ ಹಾಡನ್ನ ನೋಡಿದಾಗ ಅನ್ಸಿದ್ದು, ಆ ಮತ್ತೆ ಈ ಅಖಾಡವನ್ನ ಇದನ್ನ ಮತ್ತೆ ಒಂದು ರಿಪೀಟ್ ಮಾಡಿದ ಹಾಗೆ ಒಂದು ಅನಿಸ್ತು ನನಗೆ. ಅಷ್ಟು ಬಿಟ್ರೆ ಬೇರೆ ಎಲ್ಲವೂ ಹೊಸತಾಗಿ ಕಾಣ್ತಾ ಇದೆ. ಸೊ ನಿಮ್ ಟೀಮ್ ಅನ್ನ ಪರಿಚಯಿಸ್ಕೊಡಿ ಮತ್ತು ಮಾತಾಡಿ.
ನಮಸ್ಕಾರ ಸರ್. ಸರ್, ಈ ದೇಸಾಯಿ ಚಿತ್ರದ ಕಲಾವಿದರು, ನಮ್ಮ ನಿರ್ಮಾಪಕರು ಎಲ್ಲರ ಜೊತೆಗೆ ಸರ್, ನಮ್ಮ ಪ್ರೊಡ್ಯೂಸರು ಮಾಂತೇಶ್ ಸೊಲ್ಸುಗುಡ್ಡ ಅಂತ ಸರ್.
ಅವ್ರ ಹೆಸರು ಹೇಳಿ. ಹೌದು, ನಮಸ್ತೆ ಸರ್.
ನಮ್ಮ ಖಲನಾಯಕರು ಚೆಲುವರಾಜು, ಈ ಸಿನಿಮಾಯಿಂದ ರಾಜು ಅಂತ ಹೆಸರು ಮಾಡ್ಕೊಂಡಿದ್ದಾರೆ.
ಚೆಲುವ ತೆಗಿತಿದ್ದೀನಿ, ಬರೀ
ರಾಜು ನಮ್ಮ ನಟನಾ ಪ್ರಶಾಂತ್ ಸರ್, ಸರ್, ನಮ್ಮ ನಾಯಕರು ಪ್ರವೀಣ್ ಕುಮಾರ್, ನಮ್ಮ ನಾಯಕಿ ರಾಧ್ಯ ಅವರು, ಇನ್ನೂ ಸುಮಾರು ಜನ ಮಧುಸೂದನ್ ರಾವು ಮತ್ತು ವರಟಾ ಪ್ರಶಾಂತು, ಕಲ್ಯಾಣಿ, ಹರಿಣಿ ಮೇಡಮ್ಮು, ಆರತಿ ಅವರು, ಸೀತಾ ಅವರು, ಸುಮಾರು ಒಂದು ಹದಿನೈದು ಇಪ್ಪತ್ತು ಜನ, ಸುಮಾರು ಜನ ಕಲಾವಿದರ ಜೊತೆಗಿದ್ದಾರೆ.
ರಾಜು ಇಟ್ಟಿದ್ದೀರಿ. ಹೌದು. ನಮಸ್ಕಾರ ನಮಸ್ತೆ.
ಹೊಸ ಕಲಾವಿದರು ಇನ್ನೊಂದು ಇಪ್ಪತ್ತು ಜನ ಇದ್ದಾರೆ. ಬಾಗಲಕೋಟೆ ಸುತ್ತಮುತ್ತ ಕೆಲವರು ಹೊಸಬರನ್ನೆಲ್ಲ ಅಲ್ಲಿ ಲೋಕಲ್
ಒಟ್ಟು ನಿಮ್ಮ ತಂಡ ಎಷ್ಟು ಜನ?
ಒಂದು ತರ್ಟಿ ಮೆಂಬರ್ಸ್ ಮೇಲೆ ಇದ್ದಾರೆ ಸರ್ ಕಲಾವಿದರೆ ನಮಗೆ. ಮತ್ತು ಅದರ ಜೊತೆಗೆ ಸುಮಾರು ಟೆಕ್ನಿಷಿಯನ್ಸ್ ಎಲ್ಲವೂ ಡೈಲಿ ನಮಗೊಂದು ನೂರು ನೂರೈವತ್ತು ಜನ ಬಾಗಲಕೋಟೆಯಲ್ಲಿ ಸಾರ ಅಧ್ಯಯನದಲ್ಲಿ ತುಂಬ ಅದ್ದೂರಿಯಾಗಿ ಸಿನಿಮಾ ಮೂಡಿ ಬಂದಿದೆ.
ಸರ್ ನಿರ್ಮಾಪಕರ ಜೊತೆಗೆ ಕಲಾವಿದನು ಕೂಡ.
ಹೌದೌದು, ಅದೇ ಇವರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದೆ ಏನೋ ನೀವು ಸ್ವಲ್ಪ ಎಲ್ಲ ಪ್ರಯೋಗ ಮಾಡಿ ವಾಪಸ್ ಹೋದವರು ಕಾಣುತ್ತೆ.
ಸುಮಾರು ಒಂದು ಎಂಟತ್ತು ಸಿನಿಮಾದಲ್ಲಿ ನಟನೆ ಮಾಡಿದ್ದೆ.
ಹಾ
ನಾನು first Vijaya film institute student sir.
ಹಾ
Cinema ಮಾಡ್ಬೇಕಂತಾನೆ ಬಂದ್ವಿ. ಆಮೇಲೆ ನನಗೆ ಇ ಟಿ ವಿನಲ್ಲಿ ಜಾಬ್ ಆಯ್ತು ಸರ್. ಅವಾಗ just E T V channel ಸಿಕ್ತು. ರಿಪೋರ್ಟರ್ ಆಗಿ ನಾನು ಬಾಗಲಕೋಟೆಗೆ ತಿರ್ಗಾ ಹೋದೆ ಸರ್.
ಹ್ಮ್ ಹ್ಮ್
ಅದಾದಮೇಲೆ ಮತ್ತೆ ಒಮ್ಮೆ ನಿರ್ಮಾಪಕರಾಗಿ ಬರ್ತಾರೆ
ಇದು ನಿಮ್ದು ಒರಿಜಿನಲ್ ಒರಿಜಿನಲ್ ಕೂದಲ ಇದು?
ಹೌದು,
ಒರಿಜಿನಲ್ ಸರ್, ಒರಿಜಿನಲ್, ಡೌಟೇ ಬೇಡ, ಡೌಟೇ ಬೇಡ.
ಯಾಕಂದ್ರೆ ಈ ಕೂದಲಿಲ್ದೆ ಇದ್ದಂತ ನನ್ನಂಥವನಿಗೆ ಇದನ್ನ ನೋಡಿದ್ರೆ ಅದ್ರ ನಾಟಿ ಮಾಡ್ದಂಗೆ ಕಾಣುತ್ತೆ.
ನಂದೇನು ಅನ್ಸ್ಬೋದು ಹಾಗಾದ್ರೆ ನಿಮ್ಗೆ?
ಇಲ್ಲ, ನಿಮ್ದು ನಿಮ್ದು ಪಕ್ಕಾ ಡೌಟೆ.
ನೋಡಿ ಹೆಂಗಿದೆ.
ನೀವು ಎಲ್ಲ ಉಪೇಂದ್ರಲಿಂದ ಕಡ ತಂದಿದ್ರ ಅಂತ. ಸೊ ನೀವೇನು ಕ ಬಹಳ ಬೇರೆ ಭಾಷೆಯಲ್ಲೇ ಹೆಚ್ಚು ನಟನೆ ಮಾಡ್ತಾ ಇರುವಂಗೆ ಕಾಣುತ್ತೆ.
ಸರ್ ಆಗ್ತಾ ಇದೆ, ಬೇರೆ ಭಾಷೆಗಳಿಂದ ಭಾಳಷ್ಟು ಸಿನಿಮಾಗಳು ಮಾಡ್ತಾ ಇದ್ದೀನಿ, ನಡೀತಾನೆ ಇದೆ ಕೂಡ.
ಹಾ
ಜೊತೆ ಜೊತೆಗೆ ಕನ್ನಡದಲ್ಲಿ ಸ್ವಲ್ಪ ಆಗ ಈಗ ಅನ್ನೋ ಥರ ಆಗಿದೆ
ಹ್ಮ್ ಇದರಲ್ಲಿ ನಿಮ್ಮ ಪಾತ್ರದ ಬಗ್ಗೆ ಏನು ಹೇಳ್ತೀರಿ?
ಸರ್. ಇದು ಕುಟುಂಬದಲ್ಲಿ ನಾನು ಒಬ್ಬ ಸದಸ್ಯ. ಸೊ ನಮ್ಮ ನಮ್ಮ ನಡುವೆ ಆಗುವಂಥ ಗೊಂದಲಗಳಿಂದ ಕತೆ ಆರಂಭ ಆಗುತ್ತೆ.
ಕಲ್ನಾಯಕ್ ಕಲ್ ಕಲ್ನಾಯಕನಾಗ್ಬಿಟ್ಟವ್ರೆ.
ಅಂತ್ಯನೂ ಕೂಡ ನನ್ನಿಂದನೇ ಆಗುತ್ತೆ ಅಷ್ಟೇ
ಹ್ಮ್ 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 ಈ ಬೇರೆ ಭಾಷೆ ಸಿನಿಮಾ ಎಲ್ಲ ಮಾಡೋದರ ಹಿನ್ನೆಲೆಯಲ್ಲಿ ಕನ್ನಡದ ಸಿನಿಮಾಗಳನ್ನ ಕಂಪ್ಯಾರಿಟಿವ್ಲಿ ನೋಡಿದಾಗ, ಅದರಲ್ಲೂ ದೇಸಾಯಿ ಅಂತ ಸಿನಿಮಾ ನೋಡಿದಾಗ ನಿಮಗೇನು ಅನಿಸ್ತದೆ?
ಸರ್. ನಾವು ನಾವು ಭಾಳಷ್ಟು ಹಿಂದೆ ಇದ್ದೀವಿ ಸರ್, ಉಳ್ಕೊಂಡಿದ್ದೀವಿ.
ಹ್ಮ್
ನಮ್ಮ ನಮ್ಮ ಚಿತ್ರರಂಗನ ಬೇರೆ ಚಿತ್ರರಂಗಗಳಿಗೆ ಕಂಪೇರ್ ಮಾಡಿದಾಗ ನಾವು ಭಾಳಷ್ಟು ಹಿಂದೆ ಇದ್ದೀವಿ.
ಹ್ಮ್
ಅದು ಕಾರಣ ಹೇಳೋಕ್ಕೋದ್ರೆ ಹಲವಾರಿದೆ. ಅದನ್ನೆಲ್ಲ ತಿದ್ದುಪಡಿ ಮಾಡಿಕೊಂಡು ನಾವು ಬರ್ತೀವಿ, ಹಿಟ್ ಬ್ಯಾಕ್ ಮಾಡಬೇಕು ಅಂತಂದರೆ like K G F, Kantara ಇಂಥ ಸಿನಿಮಾಗಳ ಮುಖಾಂತರನೇ ಉತ್ತರ ಕೊಡೋಕ್ಕಾಗುತ್ತೆ. ಬಟ್ ಎಲ್ಲ ಸಿನಿಮಾಗಳು ಕಾಂತಾರ, ಕೆ ಜಿ ಎಫ್ ಆಗಲ್ಲ. ಆ ಪ್ರಯತ್ನದಲ್ಲಿ ನಾವು ಕೆಲಸ ಮಾಡಬೇಕು.
ಹ್ಮ್
ಇದು ನಾನು ಬೇರೆ ಭಾಷೆಗಳಿಗೆ ಹೋದ ಹೋಗಿ ಅನಲೈಸ್ ಮಾಡಿದಾಗ ನನಗೆ ಸಿಕ್ಕಿರುವಂಥ ಒಂದು ರೀತಿ ಸರ್. ಇವತ್ತು ಬೇರೆ ಭಾಷೆಗಳಲ್ಲಿ ಹೆಂಗಾಗಿದೆ ಅಂದರೆ ಎಲ್ಲ ಸಿನಿಮಾಗಳನ್ನು ಕೆ ಜಿ ಎಫಿಗೆ ಫೈಟ್ ಕೊಡ್ಬೇಕು ನಾವು, ಅದಕ್ಕಿಂತ ಸೂಪರಾಗಿ ಮಾಡಬೇಕು ಅನ್ನೋ ಒಂದು ಭ್ರಮೆಯಲ್ಲಿ ಸಿನಿಮಾಗಳು ಮಾಡ್ತಾಯಿದ್ದಾರೆ ಹೊರತು ಅವ್ರು ಕೂಡ ಅಲ್ಲಿ ಎಡವಟ್ಟು ಆಗ್ತಿದ್ದಾರೆ, ಎಡ ಎಡುತ್ತಾ ಇದ್ದಾರೆ. ಸೊ ಯಾಕೆಂದರೆ ಅದಕ್ಕಿಂತ ಚೆನ್ನಾಗಿರೋ ಸಿನಿಮಾ ಮಾಡೋಣ, ಇಲ್ಲ ನಮ್ಮ ಸ್ಟೈಲಲ್ಲಿ ನಾವು ಸಿನಿಮಾ ಮಾಡೋಣ, ಚೆನ್ನಾಗಿ ಮಾಡೋಣ, ನಮ್ಮ ಮನೋಭಾವ ಕಡಿಮೆ ಆಗ್ಬಿಟ್ಟಿದೆ ಸರ್.
ಸರ್, ನೀವು ರಂಗಭೂಮಿಯಿಂದ ಬಂದವರು, ಮತ್ತು ನೀವು ಮಾಡಿದ ಪಾತ್ರ ಅದು ಎಷ್ಟೇ ಸಣ್ಣದಿರಲಿ ದೊಡ್ಡದಿರಲಿ, ಬಟ್ ಅಲ್ಲಿ ನಿಮ್ಮ ಛಾಪನ್ನು ಒತ್ತುತ್ತಾ ಬಂದಿದ್ದೀರಿ. ಸೊ ನಿಮಗೆ ಈ ದೇಸಾಯಿ ಸಿನಿಮಾದ ಬಗ್ಗೆ ಏನು ಅನಿಸ್ತದೆ
ಸರ್? ತುಂಬ ದಿನ ಆದಮೇಲೆ ಅದನ್ನೇ ಹೇಳಿದ್ನಲ್ಲ ಸರ್, ಅಪ್ಪ ಮಗನ ಸೆಂಟಿಮೆಂಟ್ ಜೊತೆಗೆ ನನ್ನ ಅಪ್ಪನ ಸೆಂಟಿಮೆಂಟು, ಅಂದರೆ ನಾನು ಅವನಿಗೆ ಪ್ರೀತಿ ತೋರಿಸೋದು, ನಮ್ಮಪ್ಪ ನನ್ನ ಮೇಲೆ ಇಟ್ಕೊಂಡಿರುವಂಥ ಭರವಸೆ, ನನ್ನ ಮೇಲೆ ಇಟ್ಕೊಂಡಿರುವಂಥ ಪ್ರೀತಿ, ಒಟ್ಟಾರೆ ಒಂದು ತ್ರೀ ಜನ್ರೇಷನ್ನು ನಾನು ಫಸ್ಟ್ ಟೈಮ್ ಮಾಡಿದ್ದು. ಮತ್ತು ಆ ತುಂಬು ಕುಟುಂಬ ಅಂತ ಏನು ಹೇಳ್ತೀವಿ, ಆ ತುಂಬು ಕುಟುಂಬದ ಏನೇನು ಇದಿದೆಯೋ ಪ್ರಾಬ್ಲಮ್ಸ್ ಆಗಿರ್ಬೋದು, ಸಂತೋಷ ಆಗಿರ್ಬೋದು, ನೋವು ನಿಲುವು ಎಲ್ಲ ಪ್ರತಿಯೊಂದೂ ತುಂಬಿರುವಂಥ ಪ್ಯಾಕೇಜ್ ಇರುವಂಥ ಸಿನಿಮಾ. ಬಹಳ ಖುಷಿ ಆಯಿತು ಸರ್ ಸಿನಿಮಾ.
ಸೊ ಈ ಸಿನಿಮಾಕ್ಕೆ ನಿಮಗೆ ಇನ್ಸ್ಪಿರೇಷನ್ ಏನು?
ಇನ್ಸ್ಪಿರೇಷನ್ ಸರ್ ಮೇಯ್ನ್ ಮೂಲ ಬಾಗಲಕೋಟೆಯಲ್ಲಿ ನಾವೊಂದು ಮೂಲ ಕಥೆ ಅಂದ್ಕೊಂಡಾಗ ಸುಮಾರು ಕತೆಗಳು ಹೇಳ್ದಾಗ ಪ್ರೊಡ್ಯೂಸರ್ ಇಷ್ಟಪಟ್ಟಿಲ್ಲ. ಇಲ್ಲಿ ನಮಗೆ ಫ್ಯಾಮ್ಲಿ ಸಿನಿಮಾ ಮಾಡಬೇಕು, ಒಗ್ಗಟ್ಟು ಒಂದು ಸಿನಿಮಾ ನಮ್ಮ ಏರಿಯಾದಲ್ಲಿ ನಡೆಯುವಂಥ ಫ್ಯಾಮ್ಲಿ ಸಿನಿಮಾಗಳು ಮಾಡಬೇಕು ಅಂತ ಅವರು ಇದು ಮಾಡಿದ್ರು. ಆವಾಗ ಕೆಲವು ಕೆ ಸುಮಾರು ಒಂದು ಎರಡು ಮೂರು ಲೈನ್ ಹೇಳಿದಾಗ ಇಲ್ಲ ನಮ್ಮ ಕಡೆ ಹಂಗೆ ಇರುತ್ತೆ ಹಿಂಗೆ ಇರುತ್ತೆ ಅಂದ್ಬಿಟ್ಟು ಕೆಲವು ಹಿಂಗೆ ಮಾತಾಡ್ತಾ ಮಾತಾಡ್ತಾ ಕೆಲವು ವಿಚಾರಗಳನ್ನ ಹೇಳಿದ್ವಿ. ತಾತ ಮಗ ಮೊಮ್ಮಗ ಹಿಂಗೆ ಹಿಂಗೆ ಅಂತ ಇದು ಮಾಡಬೇಕು ಅಂದ್ಕೊಂಡು ಈ ಥರ ಇರುತ್ತೆ ಸರ್ ಅಂದಾಗ, ಇಲ್ಲ ನೀವು ನಮ್ಮ ಕಡೆ ಬನ್ನಿ ಅಂದ್ಬಿಟ್ಟು ಊರು ಕರ್ಕೊಂಡು ಹೋದ್ರು. ಅವ್ರ ಊರು ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ನಡೆದಿರೋ ಕೆಲವು ಘಟನೆಗಳು ತಿಳಿಸ್ತಾ ಬಂದರು. ಹಿಂಗ್ರಿ ನಾವು ಊರು ನಮ್ಮೂರಲ್ಲಿ ಈ ಥರ ಮಾಡಿದ್ವಿ, ಆ ಥರ ಇದೆ, ನಮ್ಮ ಜನ ಹಂಗೆ, ಮೊನ್ನೆ ಇದಾಯಿತು ಹಂಗಾಯಿತು ಅಂತ ಹೇಳ್ತಾ ಬಂದರು. ಅವಾಗ ಕೆಲವು ಹೇಳ್ತಾ ಇದ್ರೆ ಅದನ್ನು ನಾ ಗೊತ್ತಿಲ್ಲದೆ ನಾನು ಈ ಕತೆ ಒಳಗಡೆ ಬರ್ತಾ ಇತ್ತೆ, ತಾತ ಮಗ ಮೊಮ್ಮಗ ಖಲ್ನಾಯಕರು ಇವರೆಲ್ಲ ಹಂಗೆ ಹಂಗೆ ಬರ್ತಾ ಇತ್ತು. ಆವಾಗ ಹೌದಲ್ವಾ, ಈ ನೇಟಿವಿಟಿಗೆ ಪ್ರೊಡ್ಯೂಸರ್ ಹೇಳ್ದಂಗೆ ಇಲ್ಲೇ ನಾವು ಸಿನಿಮಾ ಮಾಡಿ ಶೂಟಿಂಗ್ ಮಾಡೋದಾಗಿರೋದ್ರಿಂದ ಇದನ್ನೆಲ್ಲ ಯಾಕೆ ನಾವು ಅಳ್ ಬಳಸ್ಕೋಬಾರ್ದು, ಇನ್ಸ್ಪಿರೇಷನ್ ಆಗಿ ತಗೋಬಾರ್ದು ಅಂದ್ಬಿಟ್ಟು ಇದನ್ನೆಲ್ಲ ಒಂದು ಸ್ಕ್ರೀನ್ ಪ್ಲೇ ಮಾಡಿಕೊಂಡು ಅಲ್ಲಿ ಶೂಟಿಂಗ್ ಮಾಡೋದಕ್ಕೆ ಒಳ್ಳೆ ಅನುಕೂಲ ಕೊಟ್ಟರು. ಬಟ್ ಇದರೆಲ್ಲ ಅಲ್ಲಿ ನಡೆದಿರೋ ಕೆಲವು ಘಟನೆಗಳು ಪ್ರೊಡ್ಯೂಸರ್ ಕೊಟ್ಟಿರೋವು, ಇಲ್ಲ ಅಂದರೆ ನಮ್ಗೆ ಗೊತ್ತಾಗಲ್ಲ ಆ ಇನ್ಸ್ಪಿರೇಷನ್ಸ್ ಇವೆಲ್ಲವು. ಅಲ್ಲಿ ಕೆಲವು ಸಿನಿಮಾ ನೋಡಿದ್ರೆ ಪ್ರತಿಯೊಬ್ಬರು ಅದು ಹೌದಲ್ವ, ಇದು ನಮ್ಮೂರಲ್ಲಿ ನಡೆದಿದೆ ಅಲ್ವಾ ಅನ್ನೋ ಫೀಲ್ ಆಗುತ್ತೆ. ನಮ್ಗೆ ಗೊತ್ತಿಲ್ವಲ್ಲ ಏನು. ಇವಾಗ ಆಲ್ಮಟ್ಟಿ ಡ್ಯಾಮ್ ಮುಳುಗಡೆ ಆದಾಗ ಎಷ್ಟೋ ಪ್ರಾಬ್ಲಮ್ಗಳು ಬಂದು ಎಷ್ಟೋ ಮನೆಗಳು ಮುಳುಗೋಗಿದೆ, ಅದು ನಮ್ಗೆ ಗೊತ್ತಿಲ್ಲ ರಿಯಾಲಿಟಿ ಇನ್ಸಿಡೆಂಟ್ ಏನು ಅಂತ. ಅದು ಅವ್ರ ಕಡೆ ಕೊಟ್ಟಿದ್ದ ಕೆಲವು ಇನ್ಸಿಡೆಂಟ್ಗಳು ಇವೆಲ್ಲವೂ ಆ ಮೂಲ ಕತೆಗೆ ತುಂಬ ಇನ್ಸ್ಪಿರೇಷನ್ ಆಯಿತು. ಹಂಗಾಗಿ ತುಂಬ ಎಲ್ಲರೂ ಮನೆಯಲ್ಲಿ ನಡೆಯುವಂಥ ಇದು ಬರೀ ಸಿನಿಮಾದಲ್ಲಿ ದೇಸಾಯಿ ಮನೆಯಲ್ಲಿ ನಡೆಯುವಂಥ ಕತೆ ಅಲ್ಲ, ಇದು ಪ್ರತಿಯೊಬ್ಬರ ಮನೆಯಲ್ಲಿ ಇರುವಂಥ ಕತೆ ಇದು. ಪ್ರತಿಯೊಬ್ಬರು ತಂದೆ ತಾಯಿ ಮೊಮ್ಮಗನ.
ಇವತ್ತಿನ ವಿಘಟಿತ ಕುಟುಂಬ ಅಂದ್ರೆ ಇವತ್ತು ನಾವು ಕೂಡು ಕುಟುಂಬವನ್ನ ಎಲ್ಲೂ ಹೆಚ್ಚು ನೋಡ್ತಾ ಇಲ್ಲ. ಕೂಡು ಕುಟುಂಬದ ಅಡ್ವಾಂಟೇಜ್ ನಮ್ಗೆ ಏನು ಅಂತ ಈಗಿನ ಜನರೇಷನ್ ಗೊತ್ತಿಲ್ಲ. ಇವತ್ತು ಅಪ್ಪ ಅಮ್ಮ ಇದ್ರೇನೆ ಮದುವೆ ಆಗುದಿಲ್ಲ ಅನ್ನುವಂಥ ಕಾಲದಲ್ಲಿ ನಿಂತಿದ್ದಾರೆ. ಗಂಡ ಹೆಂಡತಿ ಇಬ್ಬರೇ ಇರಬೇಕು, ಹೆಚ್ಚು ಅಂದ್ರೆ ಒಂದು ಮಕ್ಕಳು, ಅದು ಈಗಿನ ಕಾಲದಲ್ಲಿ ಕೆಲವರು ಮಕ್ಕಳು ಬೇಡ ಅಂತ. ಸೊ ಇಂಥ ಸಂಕ್ರಮಣದ ಸ್ಥಿತಿಯಲ್ಲಿ ನಮ್ಮ ನೋಡುಗರು ಈ ದೇಸಾಯಿ ಸಿನಿಮಾವನ್ನ ನೋಡಿದಾಗ ಅವ್ರಿಗೆ ಅದು ಯಾವ ರೀತಿ ಇಂಟ್ರಾಕ್ಟ್ ಮಾಡಬಹುದು ಅಂತ ಅನಿಸ್ತದೆ?
ಹಂಡ್ರೆಡ್ ಪರ್ಸೆಂಟ್ ಮನಸ್ಸಿನಾಗ ಹುಟ್ಟಿದ ಮೇಲೆ ಅವ್ರ ತಂದೆ ತಾಯಿ ಇರಲೇಬೇಕು. ಆ ತಂದೆ ತಾಯಿ ಇನ್ನೊಬ್ಬ ತಂದೆ ತಾಯಿ ಅಂತ ಇದ್ದು ಯಾರೋ ಒಬ್ರು ಇರ್ತಾರೆ, ಆ ಕಡೆನೇ ಈ ಕಡೆ ಇದ್ದೇ ಇರ್ತಾರೆ. ಇವೆಲ್ಲವೂ ನೆನಪಿಸುತ್ತೆ, ಹೌದಲ್ವ, ನಮ್ಮ ಹಿಂದೆ ಒಬ್ರು ಇದ್ರಲ್ವ, ನಮ್ಮನ್ನು ಕಾ ನೆನೆಸ್ಕೊತಾ ಇರ್ತಾರಲ್ವ, ನಮ್ಮವ್ರು ಅನ್ನೋರು ಇದ್ರಲ್ವ ಅನ್ನೋದನ್ನ ಫೀಲ್ ಮಾಡುತ್ತೆ. ನೆನ್ ಹಂಡ್ರೆಡ್ ಪರ್ಸೆಂಟ್ ನೆನೆಸ್ಕೊತಾರೆ. ಅವ್ರು ಪಾಲನೆ ಮಾಡಿಲ್ಲವೋ ಗೊತ್ತಿಲ್ಲ, ಅವ್ರು ತಪ್ಪು ಮಾಡಿದಾರೋ ತಪ್ಪು ಮಾಡಿದೋ ಗೊತ್ತೋ ಗೊತ್ತಿಲ್ಲೋ, ಅವ್ರ ದಾರಿ ಬದುಕೋಕೆ ಹೋಗಿರ್ತಾರೋ, ಎಲ್ಲರನ್ನ ಬಿಟ್ಟು ಹೋಗಿರ್ತಾರೋ, ನಡೆದಿರುತ್ತೆ. ಬಟ್ ಈ ಸಿನಿಮಾ ನೋಡಿದಾಗ ನೆನೆಸ್ಕೊತಾರೆ, ಫೀಲ್ ಮಾಡ್ತಾರೆ. ಅದು ಹಂಡ್ರೆಡ್ ಪರ್ಸೆಂಟ್.
ಆಶ್ರಮದಲ್ಲಿ ಬಿಟ್ಟಿದ್ದವರು ಕರ್ಕೊಂಡ್ ಬರ್ತಾರೆ.
ನಮ್ಮಲ್ಲಿ ಇನ್ಸಿಡೆಂಟ್ ನಡೆದು ಸರ್, ಅಂದ್ರೆ ತಂದೆ ತೀರ್ಕೊಂಡಾಗ ಮಕ್ಕಳು ಬರಲೇ ಇಲ್ಲ ಸರ್. ಫಾರಿನ್ ಅಲ್ಲಿ ಇದ್ದಾರೆ, ಪಕ್ಕ ಪಕ್ಕ ಮನೆದವ್ರು ಹಿಂಗೆ ಮೆಸೇಜ್ ಹೇಳಿದ್ರೆ ನಾನು ಬರಕ್ಕಾಗಲ್ಲ, ನಾನು ದುಡ್ಡು ಕಳಿಸ್ತೇನೆ, ನೀವೇ ಎಲ್ಲ ಮುಗಿಸ್ಬಿಡಿ.
ಹೌದು ಹೌದು, ಮೈಸೂರಿನ ಪ್ರಕರಣ ಬಹಳ ದೊಡ್ಡ ಸುದ್ದಿ ಮಾಡಿತ್ತಲ್ಲ ಕರೋನಾ ಸಂದರ್ಭದಲ್ಲಿ.
ಇಂಥ ಇನ್ಸಿಡೆಂಟ್ಸ್ಗಳು ಸರ್ ತುಂಬಾ ಜನ ಮರೆತಾ ಇದ್ದಾರೆ ಸರ್. ಇವತ್ತು ದೇಸಾಯಿ ಫ್ಯಾಮಿಲಿ ಅನ್ನೋದು ಮನೆಗಳೆಲ್ಲ ಹೋಗ್ಬಿಟ್ಟಿದೆ, ಎಲ್ಲ ಹೋಗಿದೆ ಸರ್, ಯಾವುದೂ ಇಲ್ಲ.
ವಾಡೆಗಳು
ಎಂತೆಂಥ ದೊಡ್ಡ ದೊಡ್ಡ ಫ್ಯಾಮಿಲಿಗಳು ಇಲ್ವೇ ಇಲ್ಲ, ಎಲ್ಲ ಬೇರೆ ಬೇರೆ ಕಡೆ ಹೋಗಿ ಸೆಟ್ಲ್ ಆಗ್ಬಿಟ್ಟಿದ್ದಾರೆ. ಅದು ನಮಗೊಂದು ಕೊರಗು ಕಾಡ್ತಾ ಇತ್ತು ಸರ್. ಅದು ಈ ಥರ ಒಂದು ಕತೆ ಮಾಡಬೇಕು, ಫ್ಯಾಮಿಲಿ ಮತ್ತೆ ಎಲ್ಲರೂ ಬಂದು ಸೇರ್ಬೇಕು ಅನ್ನೋ ಒಂದು ವಿಚಾರ ಕಾಡ್ತಾ ಇತ್ತು. ಅದಕ್ಕೆ ಮತ್ತೆ ಡೈರೆಕ್ಟ್ರಿಗೆ ಕರೆದು ಇದೆಲ್ಲ ಕತೆಗಳನ್ನು ಹೇಳಿದ ಮೇಲೆ ಆಮೇಲೆ ಲೊಕೇಶನ್ ಫಸ್ಟ್ ತೋರಿಸಿದ್ವಿ ಸರ್. ಈ ಲೊಕೇಶನ್ ಇಲ್ಲಿ ಈ ಥರ ಈ ಸೀನ್ ಮಾಡಿದರೆ ಚೆನ್ನಾಗಿರುತ್ತೆ ಅಂದಾಗ ಅದೆಲ್ಲ ಅಂದರೆ ನಮ್ಮಲ್ಲಿ ನಡೆಯುವಂಥ ಘಟನೆನೇ ಸರ್, ರಿಯಲ್ ಏನು ಇರುತ್ತೆ ಪ್ರತಿಯೊಬ್ಬರು ನಡೆ ಮನೆಯಲ್ಲಿ ನಡೆಯುವಂಥ ಘಟನೆನೇ ನಾವು ಇದು ಒಂದು ಕತೆ ಮಾಡ್ತೀವಿ
ಸರ್. ಲವ್ ತ್ರೀ ಸಿಕ್ಸ್ಟಿ ಆದಮೇಲೆ ಡಾಕ್ಟ್ರು ಈಗ ಬಂದಿದ್ದೀರಿ, ಲೇಟ್ ಎಂಟ್ರಿ, ಏನು ಕತೆ, ಅದ್ರ ಮಧ್ಯೆ ಏನಾಯಿತು?
ಸರ್ ಲವ್ ತ್ರೀ ಸಿಕ್ಸ್ಟಿ ಆದಮೇಲೆ ತುಂಬ ಸ್ಕ್ರಿಪ್ಟ್ ಎಲ್ಲ ಸ್ಟೋರೀಸ್ ಎಲ್ಲ ಕೇಳಿದ್ವಿ ಸರ್.
ಓಕೆ.
ಎಲ್ಲವೂ ಕಾಲೇಜ್ ಲವ್ ಸ್ಟೋರಿ ಆ ಟೈಪ್ ಬರ್ತಿದ್ವಿ ಸರ್. ಬಟ್ ಮಮ್ಮಿಗೆ ಇಲ್ಲ, ಇನ್ನೂ ಸ್ವಲ್ಪ ಇನ್ನೂ ಸ್ವಲ್ಪ ಪವರ್ಫುಲ್ ಕ್ಯಾರೆಕ್ಟರ್ ಪವರ್ಫುಲ್ ಕ್ಯಾರೆಕ್ಟರ್ ಸಿಗಲಿ ಅಂತ ವೇಟ್ ಮಾಡ್ತಿದ್ವಿ sir. Almost six months wait ಆದಮೇಲೆ ಈ ಸ್ಟೋರಿ ಕೇಳಿದ್ವಿ ಸರ್. ಫಸ್ಟ್ ನಾನು ಫಸ್ಟ್ ನಾನು ಕ್ಯಾರೆಕ್ಟರ್ ತುಂಬ ಇಷ್ಟ ಆಯ್ತು ಇಷ್ಟ ಆಯ್ತು. ಇಂಥ ಪವರ್ಫುಲ್ ಕ್ಯಾರೆಕ್ಟರ್ ಇಷ್ಟು ಸಣ್ಣ ವಯಸ್ಸಿಗೆ ಗ್ರೇಟ್ ಸರ್. ಮತ್ತು ಅದರಲ್ಲೂ ಅದರಲ್ಲೂ ಎಲ್ಲ ಸೀನಿಯರ್ ಆಕ್ಟರ್ಸ್ ಜೊತೆ ಸ್ಕ್ರೀನ್ ಶೇರ್ ಮಾಡೋದಂದ್ರೆ ಇನ್ನೂ ಅದೃಷ್ಟ ಅಲ್ಲ ಸರ್.
ಈ ಡಾಕ್ಟರ್ ಆಗಿ ಸಿನಿಮಾದ ಹುಚ್ಚಾಕೆ ನಮ್ಗೆ
ಸರ್? ಅಂದ್ರೆ ಸರ್ ಅಂದ್ರೆ ಸಿನಿಮಾ ಮಾಡೋದು.
ಈಗ ನಿಮ್ಮ ಹತ್ರ ಬಂದ ರೋಗಿಗಳ ಕತೆ ಏನು? ನೀವೆಲ್ಲರೂ ಪಾತ್ರವಾಗೇ ನೋಡ್ಲಿಕ್ಕೆ ಶುರು ಮಾಡಿದ್ರೆ, ಇದೊಂದು ಕಥೆಯಾಗೆ ನೋಡ್ಲಿಕ್ಕೆ ಶುರು ಮಾಡಿದ್ರೆ, ಅಥವಾ ಇವರು ಅಸೌಖ್ಯ ಅಲ್ರು ಇವ್ರು ಆಕ್ಟ್ ಮಾಡ್ತಾ ಇದಾರ ಸತ್ಯವಂತ ಯೋಚನೆ ಮಾಡ್ಲಿಕ್ಕೆ ಶುರು ಮಾಡಿದ್ರೆ. ಸೊ ಹೇಳಿ.
ಶೂಟಿಂಗ್ ಶೂಟಿಂಗ್ ಆದ್ಮೇಲೆ ಬ್ರೇಕ್ ಇತ್ತಲ್ಲ ಸರ್, ಸುಮ್ಮನೆ ನಮ್ಮದೇ ಸುಮ್ಮನೆ ನಮ್ಮದೇ ಓನ್ ಹಾಸ್ಪಿಟಲ್ ಸರ್. ಸುಮ್ಮನೆ ಹಂಗೆ ಒಂದು ಸುಮ್ಮನೆ ಹಂಗೆ ಹಂಗೆ ಮಮ್ಮಿನ ಸುಮ್ಮನೆ ಹಂಗೆ ಮಮ್ಮಿನ ಡಾಕ್ಟರ್ ಸರ್. ಮಮ್ಮಿ ಜೊತೆ ಹೋಗ್ತಿದ್ದೆ ಮಮ್ಮಿ ಜೊತೆ ಹೋಗ್ತಿದ್ದೆ ಸರ್. ಪೇಷಂಟ್ಗಳು ಪೇಷಂಟ್ ಎಷ್ಟು ದಿನ ಒಂದು ಐವತ್ತು ಜನ ಅರವತ್ತು ಜನ ಬರ್ತಾರೆ ಸರ್. ಮಮ್ಮಿ ಮಮ್ಮಿ ಬರೀ ಫೋಟೋ ತೋರ್ಸ್ಕೊಂಡು ಹೋಗಿ ಬರ್ತಾರೆ ಸರ್, ತೋರ್ಸ್ಕೊಳಕ್ಕಲ್ಲ. ಮಮ್ಮಿ ಇಲ್ಲ ಬೇಡ ಬೇಡ, ನೀವು ಬೆಂಗಳೂರಿಗೆ ಅಲ್ಲೇ ಜಿಮ್ ಮಾಡ್ಕೊಂಡಿರೋ ಅಂತ ಹೇಳಿ ಕಳ್ಸ್ತಾರೆ.
ನೀವು ನಿಮ್ದು ಎಷ್ಟೇ ಸಿನಿಮಾ?
ಎರಡನೇ ಸಿನಿಮಾ.
ಹೌದಾ?
ಮೊದಲನೇ ಸಿನಿಮಾ ನಮ್ಮ ಹುಡುಗರು ಅಂತ ಮಾಡಿದೆ. ಅದಾದ್ಮೇಲಿಂದ ದೇಸಾಯಿ ಸಿನಿಮಾ ಇವಾಗ ರಿಲೀಸ್ ಆಗ್ತಿದೆ. ಅದಾದ್ಮೇಲೆ
ನಿಮ್ಮ ಮೂಲತಃ ಎಲ್ಲಿಯವರು ನೀವು? ಬೆಂಗಳೂರು?
ಮೈಸೂರು.
ಮೈಸೂರು. ಸೊ ಈ ಸಿನಿಮಾದ ಪಾತ್ರದ ಬಗ್ಗೆ ಏನು ಅನಿಸ್ತದೆ ನಿಮಗೆ?
ಸೊ ಫಸ್ಟ್ ಆಫ್ ಆಲ್ ಉತ್ತರ ಕರ್ನಾಟಕ ಶೈಲಿಯ ಸಬ್ಜೆಕ್ಟ್ ಅಂತ ತಕ್ಷಣ ತುಂಬಾನೇ ಖುಷಿ ಆಯ್ತು. ಯಾಕಂದ್ರೆ ಅಲ್ಲಿ ಅವ್ರಿಗೆ ಅವ್ರು ಕೊಡುವಂಥ ಪ್ರೀತಿ ಇದೆಯಲ್ಲ, ಅದು ನಿಜವಾಗ್ಲೂ ಒಂಥರ ತುಂಬಾ ವಾರ್ಮ್ ಅನ್ಸುತ್ತೆ ತುಂಬಾ. ಸೊ ಹಂಗಾಗಿ ನನ್ನ ಪಾತ್ರ ತುಂಬಾ ಗಟ್ಟಿಯಾಗಿದೆ. ಸುಮ್ಮನೆ ಹಿಂಗ್ ಬಂದು ಹಿಂಗ್ ಹೋಗುವಂತ ಪಾತ್ರ ಅಲ್ಲ, ಅದಕ್ಕೆ ಅದ್ರ ಅದ್ರದ್ದೇ ಆದಂತ ಒಂದು ಮೌಲ್ಯಗಳಿದೆ. ಸೊ ಹಂಗಾಗಿ ಈ ಪಾತ್ರನ ಚೂಸ್
ಈ ಪಾತ್ರದಿಂದ ನಿಮಗೆ ನಿಮ್ಮ ಕರಿಯರ್ ಹೆಚ್ಚು ಉಜ್ವಲ ಆಗ್ಬೋದು ಅಂತ ಅನಿಸ್ತದೆ?
ಡೆಫಿನೆಟ್ಲಿ ಸರ್. ಆಕ್ಚುಲಿ ನಾಗಿರೆಡ್ಡಿ ಸರ್ ಮತ್ತೆ ಮಾಂತೇಶ್ ಸರ್ ಅದನ್ನೇ ಹೇಳಿದ್ರು, ಈ ಸಿನಿಮಾ ನೀವು ಮಾಡಿ ಆಮೇಲೆ ನೀವು ನೋಡ್ತೀರಾ ಏನು ಅಂತ. ಅಂಡ್ ಅವ್ರು ಏನ್ ಪ್ರಾಮಿಸ್ ಮಾಡಿದ್ರು ಅದನ್ನೇ ಮಾಡ್ಕೊಟ್ಟಿದ್ದಾರೆ. Because ಎಲ್ಲೂ ಕೂಡ ಯಾವುದೇ ಒಂದು ಸೀನ್ ಆಗಲಿ ಅಥವಾ ಸಾಂಗ್ಸ್ಗಳಿಗಾಗ್ಲಿ ಎಲ್ಲೂ ಅವ್ರು ಕಾಂಪ್ರಮೈಸ್ ಮಾಡಿಲ್ಲ. ಅವ್ರು ಹಿಂಗೆ ಬರಬೇಕು, ಹಿಂಗೆ ಮಾಡಬೇಕು, ಇಷ್ಟೇ ಚೆನ್ನಾಗಿ ಮೇಕಿಂಗ್ ಮಾಡಬೇಕು ಅಂತ ಮಾಡಿದ್ದಾರೆ. ಅಂಡ್ ಸೆಟ್ ಸಾಂಗ್ ಕೂಡ ಅಷ್ಟೇ, ಅಷ್ಟು ಅದ್ಭುತವಾಗಿ ಮಾಡ್ಕೊಟ್ಟಿದ್ದಾರೆ. Because ನಮ್ಮ ಹೊಸಬ್ರಿಗೆ ಯೂಶಲಿ ಒಂದು ಸಾಂಗ್, ಯೂಶಲಿ ಹೀರೋಯಿನ್ಸ್ಗೆ ಎಸ್ಪೆಷಲಿ ಒಂದ್ ಸಾಂಗ್ ಎರಡು ಸಾಂಗ್ ಇರೋದೇ ಹೆಚ್ಚು. ಅಂಡ್ ನಾಲ್ಕು ಸಾಂಗ್ ನನಗೆ ಸಿಕ್ಕಿದೆ. ಸೊ ಅದು ತುಂಬಾ ಖುಷಿ.
ಬಹುಶಃ ಬೇರೆ ಹೀರೋಯಿನ್ಗಳಿಗೆ ಹೊಟ್ಟೆ ಉರಿ ಆಗುವಷ್ಟು ಸಿಕ್ಕಿದೆ. ಸೊ ಇದರಲ್ಲಿ ನಿಮ್ಗೆ ಬೆಸ್ಟ್ ಪಾತ್ರ ಅಂದ್ರೆ ಈ ನಾಯಕನಿಗೆ ಇರಬಹುದಾದಂತ ಆ ಬೆಸ್ಟ್ ಅನ್ನುವಂತ ನೆಲೆ ಅಂದ್ರೆ ಏನು? ಒಂದಿಷ್ಟು ಫೈಟ್ ಇದೆ ಅಂತಲೋ ಅಥವಾ ಆ ಪಾತ್ರವೇ ಒಂದು ರೀತಿಯ ನಿಮ್ಮ ಪ್ರತಿಭೆಗೆ ಒಂದು ಸವಾಲಾಗುವ ರೀತಿಯಲ್ಲಿತ್ತು. ಯಾಕಂದ್ರೆ ಲವ್ ತ್ರೀ ಸಿಕ್ಸ್ಟಿಯಲ್ಲಿ ನೀವು ಹೊಸಬರಾದ್ರೂ ಕೂಡ ನಿಮ್ಮನ್ನ ಬಹಳ ಚೆನ್ನಾಗಿ ದುಡಿಸ್ಕೊಂಡಿದ್ರು. ನೀವು ಒಬ್ಬ ಒಳಗೆ ನಿಮ್ಗೆ ಪ್ರತಿಭೆ ಇದೆ ಅನ್ನೋದಕ್ಕೆ ಅಲ್ಲಿ ಕೆಲವು ಸಾಕ್ಷಿ ಗುರುತುಗಳು ಸಿಕ್ಕಿದೆ. ಸೊ ಈ ನಿರ್ದೇಶಕರ ಕೈಯಲ್ಲಿ ಏನಾಗಿದೆ?
ಸರ್ ಅಂದ್ರೆ ಇದು ಪ್ರತಿ ಸೀನಲ್ಲಿ ಸರ್ ಅಂದ್ರೆ ಇದು ಪ್ರತಿ ಸೀನಲ್ಲೂ ನಿಮಗೆ ನನ್ನ ಜೊತೆ ಯಾರೊಬ್ರು ಸೀನಿಯರ್ ಆಕ್ಟರ್ಸ್ ಇದ್ದೇ ಇರ್ತಾರೆ ಸರ್. ಒಂದು ಸೀನಲ್ಲಿ ಹೊರಟ ಪ್ರಶಾಂತ್ ಸರ್ ಆಗಲಿ, ಚಲುವರಾಜ್ ಸರ್ ಆಗಲಿ, ನಮ್ಮ ನಟ ಎಲ್ಲೂ ಎಲ್ಲೂ ನನಗೆ
ಇದಾಗಲಿಲ್ಲ ಸರ್. ಒಂಥರ ಎಲ್ಲ
ಇದಾಗಲಿಲ್ಲ ಸರ್, ಒಂಥರ ಎಲ್ಲ ತುಂಬಾ ಚೆನ್ನಾಗಿ ಹೇಳ್ಕೊಡೋದ್ರಿಂದ ತುಂಬಾ ಈಸಿ ಆಯ್ತು.
ಸೊ
ಸರ್ ಏನಂದ್ರೆ ಇವರು ಕ್ಯಾರೆಕ್ಟರ್ ಹೆಂಗಿದೆ ಅಂದ್ರೆ ಸರ್, ಸುಮಾರು ಹತ್ತು ಸಿನಿಮಾ ಮಾಡಿದಷ್ಟು ಎಕ್ಸ್ಪೀರಿಯನ್ಸ್ ಈ ಒಂದೇ ಸಿನಿಮಾದಲ್ಲಿ.
ಯಪ್ಪ ಏನೇನ್ ಸರ್
ಅದು ಸರ್. ಯಾಕಂದ್ರೆ ಫೈಟ್ ಆಯ್ತು, ಡ್ಯಾನ್ಸ್ ಆಯ್ತು, ಸೀನ್ಗಳಾಯ್ತು, ಸೆಂಟಿಮೆಂಟ್ ಆಗ್ಲಿ, ಪ್ರತಿಯೊಂದನ್ನು ಸರ್ ಆಕ್ಷನ್ ಡಿಫ್ರೆಂಟ್ ಆಗಿದೆ ಸರ್. ಒಂದೊಂದು ಸೀನ್ ನೋಡ್ಬಿಟ್ರೆ ಭಯ ಬೀಳುತ್ತೆ, ಆ ತರ ಸೀನ್ಗಳಿದಾವೆ. ಅದು ಅವ್ರಿಗೆ ಫುಲ್ ಎಕ್ಸ್ಪೀರಿಯನ್ಸ್ ಸರ್.
ಒಳ್ಳೆ
ಅಡ್ವೆಂಚರ್ ಕ್ಯಾರೆಕ್ಟರ್ ಎಲ್ಲದರಲ್ಲೂ ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ಬ್ಯಾಕ್ ಡ್ರಾಪ್. ಒಂದು ರೋಪ್ ಕ್ಲೈಂಬ್ ಮಾಡ್ತಾನೆ, ಸ್ವಿಮ್ಮಿಂಗ್ ಮಾಡ್ತಾನೆ, ಬೈಕ್ ರೇಸ್ ಮಾಡ್ತಾನೆ, ಇವೆಲ್ಲವೂ ಒಬ್ಬ ಕಥಾನಾಯಕನಿಗೆ ಬೇಕಾಗಿರೋದು ಎಲ್ಲವೂ ಇದೆ.
ಅದೆಲ್ಲ ಕಲ್ತ್ಬಿಟ್ಟು ನಮ್ಮ ಜೊತೆ ಬಂದು ಅದೇ ರೀತಿ ಫೈಟ್ ಮಾಡ್ಬಿಡ್ತಾರೆ.
ನಮ್ಮನ್ನ ಸೀನಿಯರ್ ಅಂದು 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 ನನಗೆ ಒಟ್ಟು ಏನ್ ನಂಗೊಂದು ಐವತ್ತು ಅರವತ್ತು ವರ್ಷ ಆಗ್ಬಿಟ್ಟಿದ್ಯಾ
ಹಾ, ಕರೆಕ್ಟ್.
ಅನ್ನೋ ಥರ ತಂದ್ಬಿಟ್ಟಿದ್ದಾರೆ. ಬಟ್ ಒಳ್ಳೆ ಎಫರ್ಟ್ ಹಾಕಿದ್ದಾರೆ ಸರ್.
ಪುಣ್ಯಕ್ಕೆ ಅವರು ಸೀನಿಯರ್ ಅಂತ ನಿಮ್ಮನ್ನು ಈಗ ತೋರಿಸಿಲ್ಲ, ಅವರಲ್ಲಿ ತೋರಿಸಿದ್ರು.
ಅದೇ ಹಂಗೆ
ತಂದೆ ಕ್ಯಾರೆಕ್ಟರ್ ಸರ್ ಅದು.
ಹಾ ಸರಿ, ನೀವು ಹಾಗಾದ್ರೆ ತಂದೆಯಾಗಿ ಮತ್ತು ಆ ಪಾತ್ರದ ಭಾಗವಾಗಿ ಒಬ್ಬ ಹಿರಿಯರಾಗಿ, ಮಗನಾಗಿ, ಆ ಎರಡು ಅದೇ ಮೂರು ಜನರೇಷನ್ ಅಂತ ಹೇಳಿದ್ರಲ್ಲ.
ತಂದೆಯಾಗಿಯೂ ಮಗನಾಗಿ ಎರಡು ತುಂಬಾ
ಆ, ಈಗಿನ ಈ ಬರಬಿದ್ದ ನೆಲ, ಈಗ ಕನ್ನಡ ಚಿತ್ರರಂಗಕ್ಕೆ ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ, ಆ, ಬಂದರೂ ಥಿಯೇಟ್ರಲ್ಲಿ ಜನನ ಉಳಿಸ್ಕೊಳ್ಳಿಕ್ ಆಗ್ತಾ ಇಲ್ಲ. ಆ, ಬೇರೆ ಬೇರೆ ಸಮಸ್ಯೆಗಳು, ಈ ಡಬ್ಬಿಂಗ್ ಇಂದ ಇವತ್ತು ಹಳ್ಳಿ ಹಳ್ಳಿಯಲ್ಲಿ ಬೇರೆ ಬೇರೆ ಭಾಷೆಯ ಎಲ್ಲಾ ಸಿನಿಮಾಗಳನ್ನು ನೋಡ್ಲಿಕ್ಕೆ ಶುರು ಮಾಡಿದ್ದಾರೆ.
ಹೌದು
ಅವರೆಲ್ಲ ಬಂದು ದುಡ್ಡು ದುಡ್ಡು ಮಾಡ್ಕೊಂಡು ಗೋಚ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಅದನ್ನ ನೋಡ್ಕೊಂಡು ಕೂತಿದ್ದೇವೆ.
ಹೌದು
ಈಗ ನಮ್ಮಲ್ಲಿ ಒಡವೆ ಇದ್ದು ಬಡವೆ ಅಂತ ಹೇಳ್ತಾರಲ್ಲ, ಆ ತರದ ಪರಿಸ್ಥಿತಿ ಆಗಿದೆ ನಮ್ಗೆ. ಈ ಹೊತ್ತಿನಲ್ಲಿ ಈಗ I P L ಅಂತಾಯ್ತು, ಎಲೆಕ್ಷನ್ ಅಂತಾಯ್ತು, ಈಗ ಓತಪ್ರೋತವಾಗಿ ಬರ್ತದೆ.
ಹೌದು
ನೀವು ಬಿಡುಗಡೆಗೆ ಮೊದಲೇ ಫಿಕ್ಸ್ ಮಾಡ್ಕೊಂಡ್ರು ನಿಮ್ ತಲೆ ಮೇಲೆ ಒಂದು ನಾಲ್ಕೈದಕ್ಕೆ ಬಂದು ಕೂತ್ಕೊಳ್ತವೆ.
ಹೌದು
ಹೀಗೆ ನಮ್ಮಲ್ಲಿ ಬಿಡುಗಡೆಗೂ ಒಂದು ಸರಿಯಾದಂತ ಒಂದು ಸೈಂಟಿಫಿಕ್ ಆದಂತ ಅಪ್ರೋಚ್ ಇಲ್ಲ, ಏನೂ ಇಲ್ಲ. ಇಂಥ ಒಂದು ಅವೈಜ್ಞಾನಿಕವಾದಂತ ಅವ್ಯವಸ್ಥಿತವಾದಂತ ಹೊತ್ತಿನಲ್ಲಿ ದೇಸಾಯಿ ಬರ್ತಾ ಇದ್ದಾರೆ. ನಿಮ್ಗೆ ಏನ್ ಅನಿಸ್ತದೆ?
ಇದು ಫಸ್ಟ್ ಡೇ ಮೌತ್ ಪಬ್ಲಿಸಿಟಿ ಆಗೋದ್ರಿಂದನೇ ಏನಾದರೂ ಒಂದು ಆಗೋದು ಸರ್. ಇವಾಗಂತೂ ಜನಗಳು ಥಿಯೇಟರ್ ಬರ್ತಾನೆ ಇಲ್ಲ. ಅದೇ ಮೇನ್ ಇದಿರೋದೇ ಇವಾಗೆಲ್ಲ ಒಂದು ವಾರ ಬಿಟ್ಕೊಂಡು ಟೆಲಿಗ್ರಾಮಲ್ಲಿ ನೋಡುವಂಥ ಜನ, ಓ ಟಿ ಟಿ ಪ್ಲಾಟ್ಫಾರ್ಮಲ್ಲಿ ನೋಡುವಂಥ ಜನ, ಇವಾಗ ಮೊನ್ನೆ ಮೊನ್ನೆ ಶಾಕಾಹಾರಿ ಅಂತ ಒಂದು ಅದ್ಭುತವಾದ
ಕಾಯುವಂಥ ಜನ.
ಹೌದು, ನಾನು ಅದ್ರ ಬಗ್ಗೆ ಮಾತಾಡದೆ.
ಸಿನಿಮಾ ಥಿಯೇಟ್ರಲ್ಲಿ ಇವಾಗ ಓ ಟಿ ಟಿನಲ್ಲಿ ಯಾವಾಗ ರಿಲೀಸ್ ಆದ್ಮೇಲೆ ಆ ಕಾಮೆಂಟ್ಸ್ಗಳನ್ನ ನಾನು ಓದ್ತಾ ಇದ್ರೆ ಇದನ್ನ ಥಿಯೇಟ್ರಲ್ಲಿ ನೋಡ್ಬೇಕಾಗಿತ್ತು, ಥಿಯೇಟ್ರಲ್ಲಿ ನೋಡ್ಬೇಕಾಗಿತ್ತು ಅಂತಾರೆ. ಥಿಯೇಟರ್ ಬಂದಾಗ ಅದನ್ನ ನೋಡೋರೇ ಇರಲಿಲ್ಲ. ಯಾಕಂತಂದ್ರೆ ಥಿಯೇಟ್ರಲ್ಲಿ ನೋಡುವಂಥ ಫೀಲೇ ಬೇರೆ ಸರ್. ಜನಗಳು ಅಂದ್ರೆ ಇದಂತೂ ಫುಲ್ ಫ್ಯಾಮಿಲಿ. ನೀವೇನಾದ್ರೂ ಮೊಬೈಲಲ್ಲಿ ನೋಡಿದ್ರೆ ಎಲ್ಲರೂ ಒಂದೊಂದು ಇಷ್ಟಿಷ್ಟೇ ಚುಕ್ಕಿ ಚುಕ್ಕಿ ಎಷ್ಟು ಕಾಣ್ತೀವಿ. ಇದು ಥಿಯೇಟ್ರಲ್ಲಿ ನೋಡಿದ್ರೇನೆ ಮಜಾ. ಒಬ್ಬರು ಬಂದು ನೋಡಿ ಇದು ಅದ್ಭುತ ಅಂತ ಹೇಳಿ ಅವ್ರ ಕುಟುಂಬನ ಕರ್ಕೊಂಡ್ಬಂದು ಹಾಗೇನೆ ಆ, ಜನಸಂಖ್ಯೆ ಜಾಸ್ತಿ ಆಗೇ ಬರ್ಬೇಕಲ್ಲಿಗೆ. ಆ, ಹಂಗಾದ್ರೆ ಮಾತ್ರ ಸಾಧ್ಯ ಸರ್. ಬಹಳ ಕಷ್ಟ ಇದೆ, ನೀವು ಹೇಳಿದ ಸತ್ಯ, ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಬಟ್ ಈ ಒಂದು ಮೂವಿ ಆ ಥರದ್ದೊಂದು ಒಂದು ಬದಲಾವಣೆ ಮಾಡುತ್ತೆ ಅಂತ ಅನ್ಕೊಳ್ತೀನಿ ಸರ್. ಯಾಕಂತಂದ್ರೆ ಈಗಾಗಲೇ ಸಾಂಗ್ ಅಂತೂ ಒಂದು ರಿಲೀಸ್ ಆಗಿದೆ, ತುಂಬಾ ಚೆನ್ನಾಗಿದೆ. ಅದರಲ್ಲೇ ಗೊತ್ತಾಗ್ಬಿಡುತ್ತೆ, ಓ ಇಷ್ಟು ಜನ ಆರ್ಟಿಸ್ಟ್ ಇದ್ದಾರೆ ಅಂತ. ತುಂಬಾ ರಿಚ್ ಆಗಿ ತೆಗ್ದಿದ್ದಾರೆ. ಮತ್ತೆ ಹುಡುಗ ಜನಗಳಿಗೆ ಏನು, ನಾನು ಮೊನ್ನೆ ಅದೇ ಇಂಟರ್ವ್ಯೂನಲ್ಲಿ ಹೇಳ್ತಾ ಇದ್ದೆ, ಹದಿನಾರು ವರ್ಷದ ತನಕ, ಹದಿನಾರರಿಂದ ಇಪ್ಪತ್ತು ವರ್ಷದ ತನಕ ಹುಡುಗರುಗಳಿಗೆ ಬೇಕಾಗಿರುವಂಥ ಫೈಟು, ಡ್ಯಾನ್ಸು, ಲವ್ ಎಲ್ಲ ಇದೆ. ಇಪ್ಪತ್ತು ವರ್ಷದಿಂದ ಮೂವತ್ತೈದು ವರ್ಷದವ್ರಿಗೆ ಬೇಕಾಗಿರುವಂಥ ತಾಯಿ ತಂದೆ, ತಾಯಿ ಮಗನ ಸೆಂಟಿಮೆಂಟು, ಅದಾದ್ಮೇಲೆ ಅಪ್ಪ ಸೆಂಟಿಮೆಂಟು, ಆಮೇಲೆ ನಲವತ್ತರಿಂದ ಅರವತ್ತು ವರ್ಷಕ್ಕೆ ಬೇಕಾದವ್ರಿಗೆ, ಅಂದ್ರೆ ಎಲ್ಲ ಏಜ್ ಅವ್ರಿಗೆ ಏನೇನ್ ಬೇಕೋ ಎಲ್ಲವೂ ಇದೆ ಈ ಚಿತ್ರದಲ್ಲಿ ಇರೋದ್ರಿಂದ.
ಒಂದೇ ಫ್ರೇಮಲ್ಲಿ ಕಾಣಿಸುತ್ತೆ.
ಒಂದೇ ಈ ವಿಲನ್ ಇದ್ದಾನೆ, ಮತ್ತೆ ಇವ್ರ ತರನೇ ಹೀರೋಯಿನ್ನು, ಮತ್ತೆ ಇನ್ನೊಂದಷ್ಟು ಹೆಣ್ಮಕ್ಳುಗಳಿದ್ದಾರೆ. ಸೊ ಬರೋ ಹುಡುಗರುಗಳಿಗೂ
<laughs>
ಸೊ ಎಲ್ಲವೂ ಇದೆ ಸರ್.
ಅಂದ್ರೆ ಹುಡುಗರು ಬರ್ಬೇಕಾದ್ರೆ ಹುಡುಗಿಯರು ಇರ್ಬೇಕು
ಒಂಥರ ಮ್ಯಾಗ್ನೆಟ್ ಇದ್ದಂಗೆ.
ಅಲ್ವಾ? ನೋಡಿ, ಇವರು ಮ್ಯಾಗ್ನೆಟ್ ಅಂತ ಬೇರೆ ಹೇಳ್ತಾರೆ.
ಸೊ ಎಲ್ಲವೂ ಇರೋದ್ರಿಂದ ಒಂದು ಬಂದ್ರೆ ಒಂದು ಬೇರೆ ತರದ್ದು ಒಂದು ಸಿನಿಮಾ ಅಂತ ಅನ್ಸುತ್ತೆ. ಮತ್ತೆ ಒಂದು ಫ್ರೆಶ್ನೆಸ್ ಇದೆ ಸರ್, ಅಷ್ಟೇನೆ ಸರ್ ಹೇಳ್ತೀನಿ.